ವೀಕ್ಷಕರೇ, Asapa Times ಗೆ ಸ್ವಾಗತ. ಭಾರತ ಕ್ರಿಕೆಟ್ ತಂಡ ಜಗತ್ತಿನ ಶ್ರೇಷ್ಠ ತಂಡಗಳಲ್ಲಿ ಒಂದಾಗಿದೆ. ಬಹಳಷ್ಟು ದಿಗ್ಗಜರು ಈ ತಂಡದಲ್ಲಿ ಆಡಿ ದೇಶದ ತಿರಂಗವನ್ನು ಬಾನೆತ್ತರಕ್ಕೆ ಹಾರಿಸಿದ್ದಾರೆ. ಇನ್ನು ಕ್ರಿಕೆಟ್ ಆಟಗಾರರಿಗೆ ಭಾರತದಲ್ಲಿ ಇರುವಷ್ಟು ಅಭಿಮಾನಿಗಳು ಆಗಿರಲಿ, ಗೌರವ ಆಗಿರಲಿ ಬೇರೆ ಯಾವುದೇ ದೇಶದಲ್ಲಿ ಇಲ್ಲ ಅನ್ನೋದು ಇಲ್ಲಿಯ ವಿಶೇಷತೆ. ಆದರೆ ಇತ್ತೀಚಿನ ಕೆಲವು ವರ್ಷಗಳಿಂದ ಕ್ರಿಕೆಟ್ ಜಗತ್ತನ್ನು ಮೆಲ್ಲನೆ ರಾಜಕೀಯ ಹೈಜಾಕ್ ಮಾಡುತ್ತಿದೆ ಅನ್ನುವ ಗುಮಾನಿ ಹರಿದಾಡುತ್ತಿದೆ. ಅದಕ್ಕೆ ಪುಷ್ಟಿ ನೀಡುವಂತಹ ಬೆಳವಣಿಗೆ ಈಗ ಉಂಟಾಗಿದ್ದು, ಕ್ರಿಕೆಟ್ ದಿಗ್ಗಜರ ನಡುವೆ ಪರ ಮತ್ತು ವಿರೋಧ ಚರ್ಚೆಗಳು ನಡೆಯುತ್ತಿದೆ. ಹಾಗಾದರೆ ಯಾವ ವಿಚಾರಕ್ಕಾಗಿ ಭಾರತೀಯ ಕ್ರಿಕೆಟ್ ಜಗತ್ತು ಚರ್ಚೆ ನಡೆಸುತ್ತಿದೆ ಎಂದು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ಸರ್ಫರಾಜ್ ಖಾನ್ ಹೆಸರು ನೀವೆಲ್ಲ ಕೇಳಿರುತ್ತೀರಿ. ಹನ್ನೆರಡು ವರ್ಷದ ಬಾಲಕನೊಬ್ಬ ಮುಂಬೈ ಶಾಲೆಯೊಂದರ ಪರವಾಗಿ ಆಡಿದ ಆಟದಲ್ಲಿ ಬರೋಬ್ಬರಿ ನಾಲ್ಕುನೂರ ಮೂವತ್ತೊಂಬತ್ತು ರನ್ ಸಿಡಿಸಿ ಎಲ್ಲರ ಗಮನ ಸೆಳೆದಿದ್ದ. ಆ ಬಾಲಕ ಬೇರೆ ಯಾರೂ ಆಗಿರಲಿಲ್ಲ, ಭಾರತ ಕ್ರಿಕೆಟ್ ಜಗತ್ತಿನ ಸದ್ಯದ ಚರ್ಚಾ ವಿಚಾರವಾಗಿರುವ ಸರ್ಫರಾಜ್ ಖಾನ್. ಭಾರತದ ಟೆಸ್ಟ್ ತಂಡದಲ್ಲಿ ಆಡಲು ಬೇಕಾದ ಎಲ್ಲ ಅರ್ಹತೆಗಳು ಇದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಟೆಸ್ಟ್ ತಂಡದಲ್ಲಿ ಮಾತ್ರವಲ್ಲದೆ ಭಾರತದ ಎ ತಂಡದಲ್ಲಿಯೂ ಸ್ಥಾನ ಸಿಗದ್ದು ಈಗ ಕ್ರಿಕೆಟ್ ಆಡಳಿತ ಮಂಡಳಿಯಾದ ಬಿಸಿಸಿಐ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. ಬಿಸಿಸಿಐ ಚೇರ್ಮನ್ ಅಜಿತ್ ಅಗರ್ಕರ್ ಮತ್ತು ಭಾರತದ ಕೋಚ್ ಗೌತಮ್ ಗಂಭೀರ್ ಕೆಲವೊಂದು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಟೆಸ್ಟ್ ತಂಡಕ್ಕೆ ಆಯ್ಕೆ ಮಾಡಲಾಗಿಲ್ಲ ಅಂದಿದ್ದರೂ ಕೂಡ ಭಾರತದ ಎ ತಂಡಕ್ಕೆ ಆಯ್ಕೆ ಮಾಡದಿರುವುದು ಕೂಡ ಅವರ ಮಾತುಗಳ ಮೇಲೆ ಅನುಮಾನ ಮೂಡಿಸಿದೆ. ಸರ್ಫರಾಜ್ ಖಾನ್ ಯಾರು, ಅವರ ಹಿನ್ನೆಲೆ ಏನು, ಭಾರತದ ಎ ತಂಡ ಅಂದರೆ ಏನು, ಅದರ ಆಯ್ಕೆ ಹೇಗೆ ನಡೆಯುತ್ತದೆ, ಅಲ್ಲಿ ಯಾವ ರೀತಿ ತರಬೇತಿ ನೀಡಲಾಗುತ್ತದೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡುತ್ತೇನೆ. ವೀಕ್ಷಕರೇ, ತನ್ನ ಆಕ್ರಮಣಕಾರಿ ಬ್ಯಾಟಿಂಗ್ ಮೂಲಕ ಕ್ರಿಕೆಟ್ ಜಗತ್ತಿನಲ್ಲಿ ತನ್ನ ಹೆಸರನ್ನು ಕೆತ್ತಿದ ಸರ್ಫರಾಜ್ ಖಾನ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮುಂಬೈಯಲ್ಲಿ ಜನಿಸುತ್ತಾರೆ. ತಂದೆ ನೌಶಾದ್ ಖಾನ್ ದೇಶೀಯ ಕ್ರಿಕೆಟಿಗ ಮಾತ್ರವಲ್ಲ, ಸರ್ಫರಾಜ್ ಖಾನ್ ಅವರ ಮೊದಲ ಕೋಚ್. ತಂದೆಯ ಬೆರಳು ಹಿಡಿದು ಕ್ರಿಕೆಟ್ ಜಗತ್ತಿಗೆ ಕಾಲಿಟ್ಟ ಸರ್ಫರಾಜ್ ಬಾಲ್ಯದಲ್ಲಿಯೇ ಬಹಳಷ್ಟು ಸಾಧನೆಗಳನ್ನು ಮಾಡಿದವರು. ಎರಡು ಸಾವಿರದ ಒಂಬತ್ತರ ಹ್ಯಾರಿಸ್ ಶೀಲ್ಡ್ ಟೂರ್ನಿಯಲ್ಲಿ ಮುಂಬೈ ಶಾಲೆಯೊಂದರ ಪರವಾಗಿ ಆಡಿ ಬರೋಬ್ಬರಿ ನಾಲ್ಕುನೂರ ಮೂವತ್ತೊಂಬತ್ತು ರನ್ ಸಿಡಿಸಿ ಕ್ರಿಕೆಟ್ ಜಗತ್ತಿನ ತಾರೆಯಾಗುವ ಎಲ್ಲ ಸೂಚನೆಯನ್ನು ತನ್ನ ಹದಿನಾಲ್ಕನೆಯ ವಯಸ್ಸಿನಲ್ಲಿ ಕೊಟ್ಟಿದ್ದರು. ನಂತರ ಅಂಡರ್ ಫೋರ್ಟೀನ್ ಮತ್ತು ಅಂಡರ್ ಸಿಕ್ಸ್ಟೀನರಲ್ಲಿ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ ಪರವಾಗಿ ವಿವಿಧ ಹಂತಗಳಲ್ಲಿ ಆಟವಾಡಿ ರನ್ ಸುರಿಮಳೆಯನ್ನು ಸುರಿಸಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಅಂಡರ್ ನೈನ್ಟೀನ್ನಲ್ಲಿ ಸ್ಥಾನ ಪಡೆಯುವ ಮೂಲಕ ದೇಶೀಯ ಕ್ರಿಕೆಟಿಗೆ ಪಾದಾರ್ಪಣೆ ಮಾಡುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಅಂಡರ್ ನೈನ್ಟೀನ್ ವಿಶ್ವಕಪ್ಪಿನಲ್ಲಿ ಬಾಂಗ್ಲಾದೇಶದ ವಿರುದ್ಧ ಅಮೋಘ ಪ್ರದರ್ಶನವನ್ನು ನೀಡಿ ವಿಶ್ವಕಪ್ ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಸರ್ಫರಾಜ್ ಖಾನ್ ತನ್ನ ಹದಿನೇಳನೆಯ ವಯಸ್ಸಿನಲ್ಲಿ ಮುಂಬೈ ರಣಜಿ ತಂಡದಲ್ಲಿ ಸ್ಥಾನ ಪಡೆದು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರ ರಣಜಿ ಟೂರ್ನಿಯಲ್ಲಿ ಸರಾಸರಿ ನೂರ ಐವತ್ನಾಲ್ಕು ಪಾಯಿಂಟ್ ಆರು ಆರರಂತೆ ಒಂಬೈನೂರ ಇಪ್ಪತ್ತೆಂಟು ರನ್ ಕಲೆ ಹಾಕಿದರು. ಎರಡು ಸಾವಿರದ ಹದಿನೈದರಲ್ಲಿ ರಾಯಲ್ ಚಾಲೆಂಜರ್ಸ್ ತಂಡದ ಪರವಾಗಿ ಆಡುವ ಮೂಲಕ ಐಪಿಎಲ್ಗೆ ಎಂಟ್ರಿ ಕೊಟ್ಟಿದ್ದರು. ನಂತರ ಕೋಲ್ಕತ್ತಾ ಹಾಗೂ ದೆಹಲಿ ಕ್ಯಾಪಿಟಲ್ನಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದರು. ದೇಶೀಯ ಕ್ರಿಕೆಟ್ನಲ್ಲಿ ಇದುವರೆಗೆ ಸರ್ಫರಾಜ್ ಖಾನ್ ಎಪ್ಪತ್ತೊಂಬತ್ತು ಮ್ಯಾಚ್ ಆಡಿದ್ದು, ಅದರಲ್ಲಿ ಐದು ಸಾವಿರದ ಇನ್ನೂರ ಅರವತ್ತು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇದರಲ್ಲಿ ಹದಿನಾಲ್ಕು ಶತಕಗಳು ಮತ್ತು ಹದಿಮೂರು ಅರ್ಧ ಶತಕಗಳು ಒಳಗೊಂಡಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೈದರಂದು ರಾಜ್ಕೋಟ್ನಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಮೂರನೆಯ ಟೆಸ್ಟ್ ಪಂದ್ಯದಲ್ಲಿ ಸ್ಥಾನ ಪಡೆಯುವ ಮೂಲಕ ತನ್ನ ಚೊಚ್ಚಲ ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡುತ್ತಾರೆ. ಅವರು ಆಡಿದ ಮೊದಲ ಪಂದ್ಯಾಟದ ಮೊದಲ ಇನ್ನಿಂಗ್ಸ್ನಲ್ಲಿ ಅರವತ್ತಾರು ಬಾಲಿನಲ್ಲಿ ಅರವತ್ತೆರಡು ರನ್ ಕಲೆ ಹಾಕಿದರೆ, ಎರಡನೆಯ ಇನ್ನಿಂಗ್ಸ್ನಲ್ಲಿ ಎಪ್ಪತ್ತೆರಡು ಬಾಲಿಗೆ ಅರವತ್ತಾರು ರನ್ ಅನ್ನು ಕಲೆ ಹಾಕಿದ್ದರು. ತಾನು ಆಡಿದ ಚೊಚ್ಚಲ ಟೆಸ್ಟ್ ಪಂದ್ಯಾಟದಲ್ಲಿ ಎರಡು ಅರ್ಧಶತಕ ಬಾರಿಸಿದ ಕಾರಣಕ್ಕೆ ಅವರು ಎರಡು ಸಾವಿರದ ಇಪ್ಪತ್ತೈದರ ಬಿಸಿಸಿಐ ನಮನ್ ಅವಾರ್ಡ್ಸ್ನಲ್ಲಿ ಅಂತಾರಾಷ್ಟ್ರೀಯ ಡೆಬ್ಯೂ ಪ್ರಶಸ್ತಿಯನ್ನು ಗೆದ್ದಿದ್ದರು. ನ್ಯೂಜಿಲೆಂಡ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಅಮೋಘ ನೂರ ಐವತ್ತು ರನ್ ಸಿಡಿಸುವ ಮೂಲಕ ಮತ್ತೊಮ್ಮೆ ಭರವಸೆ ಮೂಡಿಸಿದ್ದರಾದರೂ ನಂತರ ಮೂರು ಪಂದ್ಯಗಳಲ್ಲಿ ಎರಡಂಕಿ ದಾಟಲು ಸಾಧ್ಯವಾಗಿರಲಿಲ್ಲ. ನಂತರ ಕ್ವಾಡ್ರಿಸೆಪ್ಸ್ ಗಾಯದಿಂದ ಬಳಲಿ ದುಲೀಪ್ ಟ್ರೋಫಿ ಮತ್ತು ಇಂಡಿಯಾ ಎ ತಂಡದಿಂದಲೂ ಹೊರಗುಳಿದಿದ್ದರು. ಆ ಸಂದರ್ಭದಲ್ಲಿ ಸರ್ಫರಾಜ್ ಖಾನ್ ತೂಕ ಬರೋಬ್ಬರಿ ಎಂಬತ್ತೊಂಬತ್ತು ಕೆಜಿ ಎಂದು ಕೆಲವು ಮೂಲಗಳು ತಿಳಿಸುತ್ತವೆ. ಶಿಸ್ತು ಇಲ್ಲದ ಆಹಾರ ಪದ್ಧತಿ ಸರ್ಫರಾಜ್ ಖಾನ್ನ ಕ್ರಿಕೆಟ್ ಜೀವನಕ್ಕೆ ಮುಳ್ಳಾಗಿತ್ತು. ಫಿಟ್ನೆಸ್ ಕಾಯ್ದುಕೊಳ್ಳಲು ವಿಫಲವಾಗಿದ್ದರಿಂದ ಭಾರತೀಯ ತಂಡದಿಂದ ಹೊರಗುಳಿಯಲು ಅದು ಒಂದು ಕಾರಣವಾಗಿತ್ತು ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದರು. ಮುಂದುವರಿದ ದಿನಗಳಲ್ಲಿ ಕಠಿಣ ವ್ಯಾಯಾಮ ಮತ್ತು ಡಯಟ್ ಮೂಲಕ ಬರೋಬ್ಬರಿ ಹದಿನೇಳು ಕೆಜಿ ತೂಕ ಕಡಿಮೆ ಮಾಡಿಕೊಂಡಿದ್ದ ಸರ್ಫರಾಜ್ ಭಾರತ ತಂಡಕ್ಕೆ ಮರಳುವ ಸೂಚನೆಯನ್ನು ಕೊಟ್ಟಿದ್ದರು. ಆದರೆ ಬಿಸಿಸಿಐನ ನಿರ್ಧಾರ ಸರ್ಫರಾಜ್ ಕನಸನ್ನು ಭಗ್ನಗೊಳಿಸಿದೆ. ಸರ್ಫರಾಜ್ ಸ್ಥಾನಕ್ಕೆ ಶ್ರೇಯಸ್ ಅಯ್ಯರನ್ನು ಅನುಭವದ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿದ್ದು, ಸರ್ಫರಾಜ್ ಅನ್ನು ಕನಿಷ್ಠ ಭಾರತ ಎ ತಂಡಕ್ಕೂ ಆಯ್ಕೆ ಮಾಡದ್ದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಎ ತಂಡ ಅನ್ನೋದು ಅಂತಾರಾಷ್ಟ್ರೀಯ ತಂಡಕ್ಕೆ ಆಟಗಾರರನ್ನು ಸಿದ್ಧಪಡಿಸುವ ಕಾರ್ಖಾನೆ ಇದ್ದ ಹಾಗೆ. ಕೆಲವೊಮ್ಮೆ ಅಂತಾರಾಷ್ಟ್ರೀಯ ತಂಡದಲ್ಲಿದ್ದ ಸದಸ್ಯರು ಫಾರ್ಮ್ ಕಳೆದುಕೊಂಡಾಗ ಎ ತಂಡದಲ್ಲಿ ಆಡಿ ಮತ್ತೆ ಫಾರ್ಮಿಗೆ ಮರಳುತ್ತಾರೆ. ಭಾರತದ ಎ ತಂಡವು ವಿವಿಧ ದೇಶಗಳ ಎ ತಂಡದೊಂದಿಗೆ ಆಟವಾಡಿ ಅಂತಾರಾಷ್ಟ್ರೀಯ ಮಟ್ಟದ ಅಂತರವನ್ನು ಕಡಿಮೆಗೊಳಿಸುತ್ತದೆ. ಆದರೆ ಭಾರತದ ಟೆಸ್ಟ್ ತಂಡಕ್ಕೆ ಅನುಭವದ ಕೊರತೆಯ ಕಾರಣ ಕೊಟ್ಟಿರುವ ಬಿಸಿಸಿಐ ಚೇರ್ಮನ್ ಅಜಿತ್ ಅಗರ್ಕರ್ ಭಾರತ ಎ ತಂಡಕ್ಕೆ ಆಯ್ಕೆ ಮಾಡದಿರುವುದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಇದು ಸರ್ಫರಾಜ್ ಖಾನ್ ಭಾರತೀಯ ಕ್ರಿಕೆಟ್ ಬದುಕನ್ನು ಕೊನೆಗೊಳಿಸುವ ಸಂಚು ಅನ್ನುವ ಮಾತು ಕೇಳಿ ಬರುತ್ತಿದೆ. ಈ ಬಗ್ಗೆ ಮಾಜಿ ಕ್ರಿಕೆಟ್ ಆಟಗಾರರು ಕಳವಳ ವ್ಯಕ್ತಪಡಿಸಿದ್ದು, ಆರ್ ಅಶ್ವಿನ್ ಸರ್ಫರಾಜ್ ಆಯ್ಕೆ ಮಾಡದಿರಲು ಇದೆಲ್ಲ ಕಾರಣಗಳೇ ಅಲ್ಲ ಅಂದಿದ್ದಾರೆ. ಇನ್ನು ಈ ವಿಚಾರ ರಾಜಕೀಯವಾಗಿಯೂ ಚರ್ಚೆಗೆ ಒಳಪಟ್ಟಿದ್ದು, ಖಾನ್ ಎಂಬ ಸರ್ನೇಮ್ ಆಯ್ಕೆಗೆ ಅಡ್ಡಿಯಾಗಿದೆ ಎನ್ನುವ ಅಭಿಪ್ರಾಯವೂ ವ್ಯಕ್ತಪಡಿಸುತ್ತಿದ್ದಾರೆ. ಇದನ್ನೆಲ್ಲ ಅಜಿತ್ ಅಗರ್ಕರ್ ಅಲ್ಲಗಳೆದಿದ್ದರಾದರೂ ತನಗೆ ಸಿಕ್ಕ ಅವಕಾಶಗಳನ್ನು ಸಮರ್ಪಕವಾಗಿ ಬಳಸಿಕೊಂಡಿರುವ ಸರ್ಫರಾಜ್ ಖಾನ್ನಂತಹ ಪ್ರತಿಭೆ ಭಾರತ ತಂಡದಲ್ಲಿ ಅವಕಾಶ ವಂಚಿತರಾಗುತ್ತಿರುವುದು ಆಶ್ಚರ್ಯವೇ ಸರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.